ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವಿಷಯ ಬಂದು ಪ್ರಮುಖ ಬೆಳೆಗಳು ಮತ್ತು ಉತ್ಪಾದನೆ. ಮೊದಲ ಬೆಳೆ ನೋಡ್ತಾ ಹೋಯಿತು ಅಂದರೆ ಭತ್ತ. ಜಗತ್ತಿನಲ್ಲಿ ಅತಿ ಹೆಚ್ಚು ಭತ್ತ ಉತ್ಪಾದನೆ ಆಗ್ತಕ್ಕಂಥ ದೇಶ ಯಾವ್ಯಾವು ಅಂತ ನೋಡ್ತಾ ಹೋಗೋದಾದರೆ ಚೀನಾ, ಭಾರತ ಮತ್ತು ಇಂಡೋನೇಷ್ಯಾ. ನಮ್ಮ ಭಾರತದಲ್ಲಿ ಭತ್ತದ ಉತ್ಪಾದನೆ ಎಲ್ಲಿ ಅತಿ ಹೆಚ್ಚು ಅಂತ ನೋಡ್ತಾ ಹೋಯಿತು ಅಂದರೆ ಪಶ್ಚಿಮ ಬಂಗಾಳ, UP Uttar Pradesh, AP Andhra Pradesh, Punjab, Tamil Nadu, Bihar, Orissa, Karnataka. Next ಗೋಧಿ. ಜಗತ್ತಿನಲ್ಲಿ ಗೋಧಿ ಉತ್ಪಾದನೆ ಬಂದು ಚೀನಾ, ಭಾರತ, ರಷ್ಯಾ, ಅಮೇರಿಕಾ. ಭಾರತದಲ್ಲಿ ಗೋಧಿ ಉತ್ಪಾದನೆ ಉತ್ತರ ಪ್ರದೇಶ, ಪಂಜಾಬ್ ಮತ್ತು ಹರಿಯಾಣ. ನೆಕ್ಸ್ಟ್ ಬೆಳೆ ಜೋಳ. ಪ್ರಪಂಚದಲ್ಲಿ ಜೋಳ ಉತ್ಪಾದನೆ ಹೆಚ್ಚು ಕಂಡು ಬರ್ತಕ್ಕಂಥದ್ದು ಅಮೇರಿಕಾ, ಭಾರತ, ಮೆಕ್ಸಿಕೋ. ಭಾರತದಲ್ಲಿ ಜೋಳ ಉತ್ಪಾದನೆ ಕಂಡು ಬರ್ತಕ್ಕಂಥದ್ದು ಮಹಾರಾಷ್ಟ್ರ, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶ. ಮೆಕ್ಕೆಜೋಳ. ಪ್ರಪಂಚದ ಉತ್ಪಾದನೆಯಲ್ಲಿ America, China, Brazil, Mexico, Argentina, Bharat ಮತ್ತು ಪಾಕಿಸ್ತಾನ. ಭಾರತದ ಉತ್ಪಾದನೆಯಲ್ಲಿ ಮಧ್ಯಪ್ರದೇಶ, ಉತ್ತರ ಪ್ರದೇಶ ಮತ್ತು ಪಂಜಾಬ್. ರಾಗಿ. ರಾಗಿ ನೋಡೋದಾದರೆ ಭಾರತದ ಉತ್ಪಾದನೆಯಲ್ಲಿ ಭಾರತದಲ್ಲಿ ಮಾತ್ರ ಬೆಳೀತಕ್ಕಂಥದ್ದು ರಾಗಿನ. ಹಾಗಾಗಿ ನಮ್ಮ ಕರ್ನಾಟಕ, ತಮಿಳುನಾಡು ಮತ್ತು ಮಹಾರಾಷ್ಟ್ರದಲ್ಲಿ ಉತ್ಪಾದಿಸಲಾಗುತ್ತದೆ. ಕಬ್ಬು. ಪ್ರಪಂಚದಲ್ಲಿ ಕಬ್ಬಿನ ಉತ್ಪಾದನೆ ಬ್ರೆಜಿಲ್, ಭಾರತ, ಚೀನಾ. ಭಾರತದಲ್ಲಿ ಕಬ್ಬಿನ ಉತ್ಪಾದನೆ UP, Maharashtra, Tamil Nadu, Karnataka ಮತ್ತು ಆಂಧ್ರ ಪ್ರದೇಶ. ಮುಂದಿನ ಬೆಳೆ ಟೀ. ಪ್ರಪಂಚದಲ್ಲಿ ಟೀ ಉತ್ಪಾದನೆ ಬಂದು ಚೀನಾ, ಭಾರತ, ಕೀನ್ಯಾ. ಭಾರತದಲ್ಲಿ ಟೀ ಉತ್ಪಾದನೆ ಅಸ್ಸಾಂ, ಪಶ್ಚಿಮ ಬಂಗಾಳ, ಕೇರಳ ಮತ್ತು ತಮಿಳುನಾಡು. ಕಾಫಿ. ಪ್ರಪಂಚದಲ್ಲಿ ಕಾಫಿ ಉತ್ಪಾದನೆ Brazil, Vietnam, Colombia, Indonesia, Ethiopia, Bharat. ಭಾರತದಲ್ಲಿ ಕಾಫಿ ಉತ್ಪಾದನೆ ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು. ನೆಕ್ಸ್ಟು ಹತ್ತಿ, ಕಾಟನ್. ಪ್ರಪಂಚದಲ್ಲಿ ಉತ್ಪಾದನೆ ಬಂದು ಚೀನಾ, ಭಾರತ, ಅಮೇರಿಕಾ. ಭಾರತದಲ್ಲಿ ಹತ್ತಿ ಉತ್ಪಾದನೆ ಮಹಾರಾಷ್ಟ್ರ, ಗುಜರಾತ್, AP, Karnataka. ಸೆಣಬು. ಪ್ರಪಂಚದಲ್ಲಿ ಉತ್ಪಾದನೆ ಬಂದು ಭಾರತ, ಬಾಂಗ್ಲಾದೇಶ, ಚೀನಾ, ಮಯನ್ಮಾರ್ ಮತ್ತು ಉಜಕಿಸ್ತಾನ. ಭಾರತದಲ್ಲಿ ಸೆಣಬು ಉತ್ಪಾದನೆ ಪಶ್ಚಿಮ ಬಂಗಾಳ, ಬಿಹಾರ, ಅಸ್ಸಾಂ ಮತ್ತು ಒರಿಸ್ಸಾ. ನಿನ್ನೆ ನಾನು ಪ್ರಮುಖ ಬೆಳೆಗಳು ಹೆಚ್ಚು ಉತ್ಪಾದಿಸುವ ರಾಷ್ಟ್ರ ಮತ್ತು ರಾಜ್ಯದ ಒಂದು ಶಾರ್ಟ್ಸ್ ವಿಡಿಯೋ ಹಾಕಿದ್ದೀನಿ. ನನ್ನ ಚಾನಲ್ಗೆ ಹೋಗಿ ಚೆಕ್ ಮಾಡಿ. ನೆಕ್ಸ್ಟು ಹೊಗೆ ಸೊಪ್ಪು. ಪ್ರಪಂಚದಲ್ಲಿ ಹೊಗೆ ಸೊಪ್ಪು ಉತ್ಪಾದನೆ ಚೀನಾ, ಬ್ರೆಜಿಲ್, ಭಾರತ. ಭಾರತದಲ್ಲಿ ಹೊಗೆಸೊಪ್ಪು ಉತ್ಪಾದನೆ ಆಂಧ್ರ ಪ್ರದೇಶ, ಗುಜರಾತ್ ಮತ್ತು ಕರ್ನಾಟಕ. ಭಾರತದ ಬೆಳೆಗಳು. ಭಾರತವು ಈ ಕೆಳಗಿನ ಬೆಳೆಗಳನ್ನು ಬೆಳೆಯುವಲ್ಲಿ ಪ್ರಮುಖ ಸ್ಥಾನದಲ್ಲಿದೆ. ಯಾವ್ಯಾವಂದರೆ ಬಾಳೆಹಣ್ಣು, ಸಜ್ಜೆ, ಮಾವು, ಅಡಿಕೆ, ನಿಂಬೆ, ಸಾಂಬಾರ ಪದಾರ್ಥಗಳು, ಶುಂಠಿ, ಸೆಣಬು ಮತ್ತು ಹಾಲು.